ಬಾಕ್ಸ್ನಲ್ಲಿನೂ ಕೂಡ ಇದೆ. ನಿಮಗೆ ಪಾಸಿಂಗ್ ಪ್ಯಾಕೇಜ್ ಸಿಗ್ತದೆ, ಪಿ ಡಿ ಎಫ್ ಸಿಗ್ತದೆ. ಚೆಕ್ ಮಾಡಿ, ಬಹಳ ವಿಡಿಯೋಗಳಿದಾವೆ ನೋಡಿ, ಖಂಡಿತವಾಗಿ ಔಟ್ ಆಫ್ ಔಟ್ ಆಗ್ತದೆ. ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಪ್ರಶ್ನೆ ಒಂದು, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಹರಿಪುರ ಅಧಿವೇಶನದ ಅಧ್ಯಕ್ಷರು ಯಾರು? ಉತ್ತರ ಡಿ ಸುಭಾಷ್ ಚಂದ್ರ ಬೋಸ್. ರಾಜ್ಯ ಪುನರ್ವಿಂಗಡಣಾ ಆಯೋಗ ಜಾರಿಗೆ ಬಂದ ವರ್ಷ ಎ ಹತ್ತೊಂಬತ್ತು ನೂರ ಐವತ್ಮೂರು. ನೆಕ್ಸ್ಟ್, ಭಾರತದ ಇತ್ತೀಚಿನ ಈ ವಿಧಿಯನ್ನು ಶಿಕ್ಷಣದ ಹಕ್ಕನ್ನು ಮೂಲಭೂತ ಹಕ್ಕನ್ನಾಗಿ ಪರಿಗಣಿಸಿದೆ. ಇಪ್ಪತ್ತೊಂದು ಎ ವಿಧಿ ಅನ್ನೋದು ಸರಿ ಇದೆ. ನೆಕ್ಸ್ಟ್, ಅಸ್ಪೃಶ್ಯತೆ ಒಂದು ಪಿಡುಗು ಅಂತ ಕೇಳಿದರೆ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಬರಿಬೇಕಾಗಿತ್ತು. ಸೊ ಯಾವ ಆಯ್ಕೆ ಸರಿ ಇದೆ ಅಂತಂದರೆ ಇದು ಒಂದು ವರ್ಗ ಸಂಘರ್ಷಕ್ಕೆ ಎಡೆ ಮಾಡಿಕೊಡ್ತದೆ ಅನ್ನೋದು ರೈಟ್ ಆನ್ಸರ್. ನೆಕ್ಸ್ಟ್, ಮೌನ ಕಣಿವೆ ಆಂದೋಲನ ನಡೆದ ಸ್ಥಳ ಯಾವುದು ಕೇಳಿದರೆ ಕೇರಳದ ಪಾಲ್ಘಾಟ್. ಭಾರತದ ಮೊದಲ ಕಾರ್ಖಾನೆ ಕಾಗದ ಕಾರ್ಖಾನೆ ಸ್ಥಾಪನೆಯಾದದ್ದು ಪಶ್ಚಿಮ ಬಂಗಾಳದ ಸೇರಾಂಪುರ್. ಇನ್ನು ಪ್ರತ್ಯಕ್ಷ ತೆರಿಗೆ ಮೂಲಗಳನ್ನು ಸರಿಯಾದ ಜೋಡಿ ಆಯ್ಕೆ ಮಾಡಿ ಅಂತ ಕೇಳಿದರೆ ಆದಾಯ ತೆರಿಗೆ, ಕಂಪನಿಯ ತೆರಿಗೆ ಮತ್ತು ಸಂಪತ್ತಿನ ತೆರಿಗೆ. ಒಬ್ಬ ವ್ಯಕ್ತಿ ಹದಿನೈದು ಲಕ್ಷ ಬೆಲೆ ಕಾರನ್ನು ಕೊಂಡಿರ್ತಾನೆ. ಆ ಕಾರಿನಲ್ಲಿ ಕೆಲವು ತೊಂದರೆಗಳಿದ್ದರೂ ಕಂಪನಿಯವರು ಸರಿಯಾಗಿ ಸ್ಪಂದಿಸುತ್ತಿಲ್ಲ. ಆಗ ಆ ವ್ಯಕ್ತಿ ಯಾವ ವೇದಿಕೆ ಆಯೋಗಕ್ಕೆ ದೂರನ್ನು ಕೊಡಬೇಕು? ಸೊ ಆತ ಜಿಲ್ಲಾ ಗ್ರಾಹಕ ವೇದಿಕೆಗೆ ಕೊಡಬೇಕು. ಇನ್ನು ಆಧುನಿಕ ಶಿಕ್ಷಣದ ಪ್ರಸಾರಕ್ಕೆ ಉತ್ತೇಜನ ನೀಡಿದ ಮೊದಲ ಬ್ರಿಟಿಷ್ ಅಧಿಕಾರಿ ಕೇಳಿದರೆ ಲಾರ್ಡ್ ವಿಲಿಯಂ ಬೆಂಟಿಂಕ್. ಮಹಾತ್ಮ ಗಾಂಧೀಜಿ ಅವರನ್ನ ರಾಜರ್ಷಿ ಅಂತ ಯಾರು ಕರೆದರು? ನಾಲ್ವಡಿ ಕೃಷ್ಣರಾಜ ಒಡೆಯರ್. ಭಾರತ ಮತ್ತು ಪಾಕಿಸ್ತಾನ್ ರಾಷ್ಟ್ರಗಳ ಮಧ್ಯೆ ಯಾವಾಗ ತಾಷ್ಕೆಂಟ್ ಒಪ್ಪಂದ ನಡೀತು? ಹತ್ತೊಂಬತ್ತು ನೂರ ಅರವತ್ತಾರು ರಷ್ಯಾದ ಮಧ್ಯಸ್ಥಿಕೆಯಲ್ಲಿ. ಸಾಮಾಜಿಕ ಸ್ತರವಿನ್ಯಾಸ ಅತ್ಯಂತ ಪುರಾತನವಾದದ್ದು, ಈ ಹೇಳಿಕೆಯನ್ನ ಸಮರ್ಥಿಸಿರಿ ಅಂತ ನಿಮಗೆ ಕೇಳಿದ್ದಾರೆ. ಸೊ ಇಲ್ಲಿ ಬರಿಬೇಕು, ಭಾರತದಲ್ಲಿ ಸಾವಿರಾರು ವರ್ಷಗಳಿಂದ ಜಾತಿ ಪದ್ಧತಿ ಅಸ್ತಿತ್ವದಲ್ಲಿದೆ. ಈ ವಾಕ್ಯ ಸಾಮಾಜಿಕ ಸ್ತರವಿನ್ಯಾಸ ಅತ್ಯಂತ ಪುರಾತನವಾದುದು ಅಂತ ಹೇಳ್ತದ. ಮಣ್ಣಿನ ಸಂರಕ್ಷಣೆ ಎಂದರೇನು ಅಂತ ಕೇಳಿದರೆ ಮಣ್ಣಿನ ಸವೆತವನ್ನು ತಡೆಗಟ್ಟೋದು ಮತ್ತೆ ಮಣ್ಣಿನ ಫಲವತ್ತತೆಯನ್ನು ಕಾಪಾಡೋದೇ ಮಣ್ಣಿನ ಸಂರಕ್ಷಣೆ. ಒರಿಸ್ಸಾದ ಕಣ್ಣೀರಿನ ನದಿ ಯಾವುದು? ಮಹಾನದಿ. ಕೊರತೆಯ ಆಯವ್ಯಯ ಎಂದರೇನು? ಆಯವ್ಯಯದಲ್ಲಿ ಸರ್ಕಾರದ ಆದಾಯ ಅದರ ವೆಚ್ಚಕ್ಕಿಂತ ಹೆಚ್ಚಾಗಿದ್ದರೆ ಅದನ್ನು ಕೊರತೆ ಆಯವ್ಯಯ ಅಂತ ಕರಿತೀವಿ. ಇನ್ನು ಗ್ರಾಹಕ ಆಂದೋಲನದ ಮೂಲ ಆಶಯ ಯಾವುದು? ಗ್ರಾಹಕರಿಗೆ ಉಂಟಾಗೋ ಶೋಷಣೆಯನ್ನು ತಪ್ಪಿಸೋದು. ಎರಡಂಕದ ಪ್ರಶ್ನೆಗಳು. ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕಿದ ಭಾರತೀಯ ರಾಜರು ಬ್ರಿಟಿಷ್ ಇಂಡಿಯಾ ಕಂಪನಿಯ ಕೈಗೊಂಬೆಯಾಗಿದ್ದರೂ ಸಮರ್ಥಿಸಿರಿ. ಹೌದು, ಭಾರತೀಯ ರಾಜ ಬ್ರಿಟಿಷ್ ಸೈನ್ಯದ ತುಕಡಿಯನ್ನು ತನ್ನ ಸೈನ್ಯದಲ್ಲಿ ಇರಿಸಿಕೊಳ್ಳಬೇಕು. ಆ ಸ್ಥಾನದಲ್ಲಿ ಸೇನೆಯ ಸಂಪೂರ್ಣ ಖರ್ಚು ವೆಚ್ಚ ಆಯಾ ರಾಜರೇ ನೋಡ್ಕೊಳ್ಬೇಕು. ತಮ್ಮ ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟನ್ನು ನೇಮಿಸಬೇಕು. ಬ್ರಿಟಿಷರ ಅನುಮತಿ ಇಲ್ಲದೆ ಬೇರೆ ಯಾರೊಂದಿಗೂ ರಾಜಿ ಸಂಧಾನ ಮಾಡಿಕೊಳ್ಳೋ ಹಾಗೆ ಇಲ್ಲ.
ನೆಕ್ಸ್ಟ್, ಮಹಾಯುದ್ಧಗಳಲ್ಲಿ ಭಾಗವಹಿಸಿದ ಮೈಸೂರಿನ ಮುಖ್ಯ ಕಮಾಂಡೆಂಟ್ಗಳನ್ನು ಹೆಸರಿಸಿರಿ. A T Thyagaraj, A Lingaraj Aras, Subbaraj Aras, B P Krishne Raj Krishne Aras, Mir Turab Ali, Sardar Bahadura, V Chamaraja Aras, Colonel Desiraj Arasa. ಕರ್ನಾಟಕದಲ್ಲಿ ಬಡತನ ನಿವಾರಣೆಗಾಗಿ ಕೈಗೊಂಡಿರೋ ಕ್ರಮಗಳು ಕೇಳಿದ್ದಾರೆ. ಇಲ್ಲಿ ಬಿ ಪಿ ಎಲ್ ಕಾರ್ಡ್ಗಳನ್ನು ಕೊಡೋದು, ಪಂಚವಾರ್ಷಿಕ ಯೋಜನೆ ಜಾರಿ, ಜವಾಹರ್ಲಾಲ್ ರೋಜ್ಗಾರ್ ಯೋಜನೆ, ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ, ಪ್ರಧಾನ ಮಂತ್ರಿ ಗ್ರಾಮೋದಯ ಯೋಜನೆ ಬಡತನ ನಿವಾರಣೆಗಾಗಿರ್ತಕ್ಕಂಥ ಕಾರ್ಯಕ್ರಮಗಳು. ಇನ್ನು ಸಾಕ್ಷರತೆ ವೃದ್ಧಿಸಲಿಕ್ಕಿರ್ತಕ್ಕಂಥ ಕಾರ್ಯಕ್ರಮಗಳು ಸರ್ವ ಶಿಕ್ಷಣ ಅಭಿಯಾನ, ವಿಕಲಚೇತನರ ಮತ್ತು ಮಹಿಳಾ ಶಿಕ್ಷಣಕ್ಕೆ ಆದ್ಯತೆ, ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ರಾಷ್ಟ್ರೀಯ ಸಾಕ್ಷರತಾ ಮಿಷನ್, ಸಾಕ್ಷರ ಭಾರತ ಕಾರ್ಯಕ್ರಮ ಎಷ್ಟು. ಇನ್ನು ಅಸಂಘಟಿತ ನೌಕರರು ಎದುರಿಸ್ತಕ್ಕಂಥ ಸಮಸ್ಯೆಗಳು ಯಾವುವು? ಇಲ್ಲಿ ನೋಡಿ, ನಿಗದಿತ ನಿಯಮ ಮತ್ತು ಕಾಯ್ದೆ ಇಲ್ಲ, ಉಚಿತ ವೈದ್ಯಕೀಯ ಸೌಲಭ್ಯ ಇಲ್ಲ, ಕೆಲಸಕ್ಕೆ ಭದ್ರತೆ, ನಿಗದಿತ ವೇತನ, ವಿರಾಮ ವೇತನ ಮತ್ತು ಇತರೆ ಭತ್ಯೆಗಳ ಸೌಲಭ್ಯ ಇಲ್ಲ, ಉದ್ಯೋಗಪತಿಗಳಿಂದ ಹಲವಾರು ರೀತಿಯಲ್ಲಿ ಶೋಷಣೆಗೆ ಒಳಗಾಗ್ತಾರೆ. ಇನ್ನು ದುಡಿಮೆಯಲ್ಲಿನ ತಾರತಮ್ಯ ಹೋಗಲಾಡಿಸುವ ಕ್ರಮಗಳು. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಕೇಂದ್ರ ಸರ್ಕಾರ ಸಮಾನ ವೇತನ ಕಾಯ್ದೆ ಜಾರಿ. ಅಕ್ಷರತೆಯ ಪ್ರಮಾಣ ಹೆಚ್ಚಿದಂತೆ ತಾರತಮ್ಯದ ಪ್ರಮಾಣ ಕಡಿಮೆ. ಸ್ತ್ರೀ ಪುರುಷರ ನಡುವಿನ ಭೇದ ಭಾವ ಕಡಿಮೆ ಮಾಡಲು ಯತ್ನ, ಏಕರೂಪದ ಉದ್ಯೋಗಾವಕಾಶ ಮತ್ತು ಸಮಾನತೆ. ಭಾರತದ ವ್ಯವಸಾಯ ಮಾನ್ಸೂನ್ ಜೊತೆ ಆಡುವ ಜೂಜಾಟ ಹೇಗೆ? ಇದು ದೇಶದ ಆರ್ಥಿಕತೆಯ ಬೆಳವಣಿಗೆ ಮೇಲೆ ವಾಯುಗುಣ ಹೆಚ್ಚಿನ ಪ್ರಭಾವ ಬೀರಿದೆ. ನೈಋತ್ಯ ಮಾನ್ಸೂನ್ ಮಾರುತಗಳು ದೇಶದ ವ್ಯವಸಾಯವನ್ನು ನಿಯಂತ್ರಿಸಿವೆ. ದೇಶದ ಬಹುತೇಕ ಜನರ ಉದ್ಯೋಗ ಕೃಷಿ. ಮಳೆ ವಿಫಲವಾದರೆ ಬರಗಾಲ, ಹೆಚ್ಚಾದರೆ ಪ್ರವಾಹ, ಪ್ರಾಣಹಾನಿ, ಆಸ್ತಿಹಾನಿ. ಸೊ ಭಾರತದ ವ್ಯವಸಾಯ ಮಾನ್ಸೂನ್ ಜೊತೆಯಲ್ಲಿನ ಜೂಜಾಟ ಅಂತಲೇ ಕರಿತೀವಿ. ಇನ್ನು ಭಾರತದಲ್ಲಿನ ರಾಷ್ಟ್ರೀಯ ಉದ್ಯಾನವನಗಳನ್ನು ಪಟ್ಟಿ ಮಾಡಿ. Kaziranga National Park Assam, Sundarban Paschim Bengal, Hazaribagh National Park Bihar, Gir National Park Gujarat, Kanha National Park Madhya Pradesh, Tadoba National Park Maharashtra. ಭಾರತದಲ್ಲಿ ಕಂಡುಬರುವ ಮೂರು ಹಂತದ ಪಂಚಾಯತ್ ರಾಜ್ ಸಂಸ್ಥೆಗಳು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತ್. ಇನ್ನು ಉದ್ಯಮಿಗಳಿಗೆ ನೆರವಾಗುವ ಯಾವುದಾದರೂ ನಾಲ್ಕು ಪ್ರವರ್ತಕ ಸಂಸ್ಥೆಗಳು ಅಂತ ಕೇಳಿದ್ದಾರೆ. ಅಲ್ಲಿ ಜಿಲ್ಲಾ ಕೈಗಾರಿಕಾ ಕೇಂದ್ರಗಳು, ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ಸಂಸ್ಥೆ, ರಾಷ್ಟ್ರೀಯ ಸಣ್ಣ ಕೈಗಾರಿಕೆಗಳ ನಿಗಮ ನಿಯಮಿತ, ಕೈಗಾರಿಕಾ ಪ್ರದೇಶ, ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ, ತಾಂತ್ರಿಕ ಸಲಹಾ ಸಂಸ್ಥೆಗಳು. ಇನ್ನು ಮೂರಂಕದಲ್ಲಿ ಹದಿನೆಂಟು ನೂರ ಐವತ್ತೆಂಟರ ಬ್ರಿಟನ್ ರಾಣಿಯ ಘೋಷಣೆಯಲ್ಲಿದ್ದ ಅಂಶಗಳು ಯಾವುವು ಅಂತ ಕೇಳಿದ್ದಾರೆ. ಸೊ ಕಂಪನಿ ದೇಸಿ ರಾಜರೊಂದಿಗೆ ಮಾಡಿಕೊಂಡಿದ್ದ ಒಪ್ಪಂದ ಅಂಗೀಕಾರ, ಪ್ರಾದೇಶಿಕ ವಿಸ್ತರಣೆಯ ಅಪೇಕ್ಷೆ ಕೈಬಿಡೋದು, ಭಾರತೀಯರಿಗೆ ಸುಭದ್ರ ಸರ್ಕಾರ ನೀಡೋದು, ಕಾನೂನಿನ ಮುಂದೆ ಸಮಾನತೆ, ಧಾರ್ಮಿಕ ಸಹಿಷ್ಣುತೆ, ಧಾರ್ಮಿಕ ವಿಷಯದಲ್ಲಿ ಹಸ್ತಕ್ಷೇಪ ಇಲ್ಲ.
ಸ್ವಾಮಿ ವಿವೇಕಾನಂದರು ಯುವ ಶಕ್ತಿಯ ಪ್ರೇರಕರಾಗಿದ್ದರು ಹೇಗೆ? ಎಸ್, ಅವರು ಅವರ ಜೀವನ ಪ್ರೀತಿಯಲ್ಲಿರುವ ಮಹತ್ವವನ್ನು ತೆರೆದಿಟ್ಟ ಭಾರತೀಯರನ್ನ ಎಚ್ಚರಿಸಿದ್ರು. ವ್ಯಕ್ತಿ ಮತ್ತು ವ್ಯಕ್ತಿಯ ಇರುವಿಕೆಗೆ ಸಾಮರ್ಥ್ಯಕ್ಕೆ ಮಹತ್ವ ನೀಡಿದ್ರು. ಮೋಕ್ಷಕ್ಕಾಗಿ ದುಡಿಯಲು ಪ್ರಾರ್ಥನೆ, ಯೋಗ ಸಾಧನೆಗಳಲ್ಲದೆ ಸಮಾಜ ಸೇವೆ ಮುಖ್ಯ ಅಂದ್ರು. ರಾಮಕೃಷ್ಣ ಆಶ್ರಮ ಶಿಕ್ಷಣ ಮತ್ತು ಸಮಾಜ ಸೇವೆ ಮೂಲಕ ಸಂಸ್ಕೃತಿಯ ಬೆಳವಣಿಗೆ ಮಾಡಿತು. ವಿವೇಕಾನಂದರ ಚಿಂತನೆಗಳಿಂದ ಎಸ್ ಗಾಂಧೀಜಿಯವರು ಸೇರಿದಂತೆ ರಾಷ್ಟ್ರದ ನಾಯಕರೇ ಪ್ರೇರಣೆಯನ್ನಗೊಂಡಿದ್ರು. ಹದಿನೆಂಟುನೂರ ಎಪ್ಪತ್ಮೂರರಲ್ಲಿ ಚಿಕಾಗೋ ವಿಶ್ವಧರ್ಮ ಸಮ್ಮೇಳನದಲ್ಲಿ ಭಾಗಿಯಾಗಿದ್ರು. ನೆಕ್ಸ್ಟ್, ದಮನಕಾರಿ ರಿಲಿಜನ್ಗಳಿಗೆ ಅಪವಾದವೆಂಬಂತೆ ಹಿಂದೂ ಧರ್ಮ ಹೇಗೆ ವಿಶ್ವ ಭ್ರಾತೃತ್ವವನ್ನು ಸಾರಿದೆ ಅಂತ ಏನ್ ಮಾಡಿದ್ರಪ್ಪ ಅಂದ್ರೆ ತಿಳಿಸಿದ್ರು. ಸೊ ಈ ತರ ಅವ್ರು ಏನಾಗಿದ್ರು, ಯುವ ಶಕ್ತಿಯ ಪ್ರೇರಕರು ಆಗಿದ್ದರು ಸ್ವಾಮಿ ವಿವೇಕಾನಂದರು. ಎಸ್, ಅಲ್ಲಿ ಆಯ್ಕೆ ಪ್ರಶ್ನೆ ಇತ್ತು, ಭಾರತದ ಇತಿಹಾಸದಲ್ಲಿ ಆನಿ ಬೆಸೆಂಟ್ ಮರೆಯಲಾಗದ ಮಹಿಳೆ ಹೇಗೆ ಅಂತ ಕೇಳಿದ್ದಾರೆ. ಈ ಆನಿ ಬೆಸೆಂಟ್ ಐರ್ಲೆಂಡ್ ದೇಶದ ಮಹಿಳೆ, ಥಿಯೋಸಫಿಕಲ್ ಸೊಸೈಟಿ ಮೂಲಕ ಭಾರತದಲ್ಲಿ ಕೆಲಸ ಆರಂಭಿಸ್ತಾರೆ. ಉಪನ್ಯಾಸಗಳ ಮೂಲಕ ಭಾರತೀಯ ಸಂಸ್ಕೃತಿ ಬಗ್ಗೆ ಅಭಿಮಾನ ಮೂಡಿಸ್ತಾರೆ. ಸಮಾಜದಲ್ಲಿ ಸಮಾನತೆ, ವಿಶ್ವ ಸಹೋದರತೆಯನ್ನು, ಸಾಮರಸ್ಯವನ್ನು ಬೆಳೆಸ್ತಾರೆ. ಭಾರತದ ಸ್ವಾತಂತ್ರ್ಯ ಚಳವಳಿಗೆ ಬೆಂಬಲ ಕೊಡ್ತಾರೆ. ನ್ಯೂ ಇಂಡಿಯಾ ಪತ್ರಿಕೆ ಆರಂಭ. ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷೆಯಾಗಿದ್ದರು. ಭಾರತೀಯ ತಾತ್ವಿಕತೆಗೆ, ಸ್ವಾತಂತ್ರ್ಯ ಚಳವಳಿಗೆ ಇವರ ಅಪಾರ ಕೊಡುಗೆಯನ್ನು ನೀಡಿದ್ದಾರೆ. ಇಪ್ಪತ್ತೇಳು, ಭಾರತಕ್ಕೆ ಬಂದ ಪ್ರಮುಖ ಯುರೋಪಿಯನ್ನರು ಯಾರು, ಅವರ ಪ್ರಮುಖ ವ್ಯಾಪಾರ ಕೇಂದ್ರಗಳು? ಸೊ ಬಂದಿರತಕ್ಕಂಥ ಪ್ರಮುಖರಲ್ಲಿ ಪೋರ್ಚುಗೀಸರು, ಡಚರು, ಫ್ರೆಂಚರು, ಬ್ರಿಟಿಷರು. ಸೊ ಪೋರ್ಚುಗೀಸ್ದು ಗೋವಾ, ಸೂರತ್, ಡಚರದು ಸೂರತ್, ಬ್ರೋಚ, ಫ್ರೆಂಚರು ಪಾಂಡಿಚೇರಿ, ಕಾರೈಕಲ್, ಬ್ರಿಟಿಷರು ಕೋಲ್ಕತ್ತಾ, ಅಹಮದಾಬಾದ್. ಮುಂದಿನ ಪ್ರಶ್ನೆ, ಭಾರತ ಒಂದು ಪ್ರಗತಿಪರ ರಾಷ್ಟ್ರವಾಗಿದ್ದು ಆರ್ಥಿಕ ನ್ಯಾಯ ಮತ್ತು ಸಮಾನತೆಯನ್ನು ಪ್ರತಿಪಾದಿಸುತ್ತಿದೆ ಹೇಗೆ, ಸಮರ್ಥಿಸಿರಿ. ಸರ್ಕಾರಗಳು ಎಲ್ಲ ಜನರಿಗೆ ಆಹಾರ, ಬಟ್ಟೆ, ವಸತಿ ಸೌಕರ್ಯಗಳನ್ನು ಕೊಡ್ತಾ ಇದೆ. ಆರ್ಥಿಕ ಅಭಿವೃದ್ಧಿ ಪ್ರಕ್ರಿಯೆಯಲ್ಲಿ ಹೆಚ್ಚಿನ ಪಾತ್ರ, ಆದಾಯ ಮತ್ತು ಸಂಪತ್ತಿನ ಸಮಾನ ಹಂಚಿಕೆ, ಆರ್ಥಿಕ ಸ್ಥಿರತೆ ಮತ್ತು ಸಾಮಾಜಿಕ ನ್ಯಾಯ, ನಿರುದ್ಯೋಗ ಮತ್ತು ಬಡತನ, ಪಂಚವಾರ್ಷಿಕ ಯೋಜನೆ ಜಾರಿ. ಬಾಲಕಾರ್ಮಿಕ ಪದ್ಧತಿ ನಿರ್ಮೂಲನೆಗೆ ಕೈಗೊಂಡ ಕ್ರಮಗಳು ಅಂತ ಕೇಳಿದ್ದಾರೆ. ಇಲ್ಲಿ ಬಾಲಕಾರ್ಮಿಕ ಪುನರ್ವಸತಿ ಕಲ್ಯಾಣ ನಿಧಿ ಸ್ಥಾಪನೆ, ಹತ್ತೊಂಬತ್ತು ನೂರ ಎಂಬತ್ತಾರು ಬಾಲಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ, ಇಪ್ಪತ್ನಾಲ್ಕನೇ ವಿಧಿ ಹದಿನಾಲ್ಕು ವಯಸ್ಸೊಳಗಿನ ದುಡಿಮೆಗೆ ನೇಮಿಸೋದು ಶಿಕ್ಷಾರ್ಹ ಅಂತ ಹೇಳಿದೆ. ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ರಾಷ್ಟ್ರೀಯ ಬಾಲಕಾರ್ಮಿಕ ಯೋಜನೆ ಜಾರಿ, ಕೂಲಿಯಿಂದ ಶಾಲೆಗೆ ಕಾರ್ಯಕ್ರಮ, ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಬಾಲಕಾರ್ಮಿಕರ ಕಲ್ಯಾಣಕ್ಕಾಗಿ ರಾಷ್ಟ್ರೀಯ ನೀತಿ. ಇನ್ನು ಹಿಮಾಲಯ ಪರ್ವತದಿಂದಾಗುವ ಪ್ರಯೋಜನಗಳು: ಭಾರತಕ್ಕೆ ಶತ್ರುಗಳಿಂದ ರಕ್ಷಣೆ, ಸೈಬೀರಿಯಾ ಕಡೆಯಿಂದ ಬೀಸೋ ಶೀತಗಾಳಿ ತಡೆ, ಅನೇಕ ನದಿಗಳ ಉಗಮ, ಜಲ ವಿದ್ಯುತ್ ಶಕ್ತಿ ಉತ್ಪಾದನೆ, ವಿವಿಧ ಸಸ್ಯ ಮತ್ತು ಪ್ರಾಣಿಗಳ ವಾಸ, ಅಪಾರ ಖನಿಜ ಸಂಪನ್ಮೂಲ, ಅನೇಕ ಪ್ರವಾಸಿ ಸ್ಥಾನಗಳ ಎಸ್ ಉಂಟಾಗುವಿಕೆ. ಇನ್ನು ಶಕ್ತಿ ಸಂಪನ್ಮೂಲಗಳ ಕೊರತೆ ನಿವಾರಣೆಗೆ ನಿಮ್ಮ ಸಲಹೆಗಳಂತ ಕೇಳ್ತಾರೆ. ನೋಡಿ, ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳನ್ನು ಹೆಚ್ಚಾಗಿ ಬಳಸೋದು, ಜಲ ವಿದ್ಯುತ್ ಉತ್ಪಾದನೆಗೆ ಪ್ರಾಮುಖ್ಯತೆಯನ್ನು ಕೊಡೋದು, ಬದಲಿ ಸ್ಥಳೀಯ ಸಂಪನ್ಮೂಲಗಳನ್ನು ಬಳಸೋದು, ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳ ಬಳಕೆಗೆ ಪ್ರೋತ್ಸಾಹ ಕೊಡೋದು, ಶಕ್ತಿ ಸಂಪನ್ಮೂಲಗಳನ್ನು ಮಿತವಾಗಿ ಬಳಸಲು ತಿಳುವಳಿಕೆ ಕೊಡೋದು, ನಿರುಪಯುಕ್ತ ವಸ್ತುಗಳನ್ನು ಬಳಸಿ ವಿದ್ಯುತ್ತನ್ನು ಉತ್ಪಾದಿಸೋದು. ಇನ್ನು ನೀತಿ ಆಯೋಗದ ಧ್ಯೇಯೋದ್ದೇಶಗಳು ಅಂತ ಪ್ರಶ್ನೆ ಬರ್ತದೆ. ಇಲ್ಲಿ ಭಾರತ ಸರ್ಕಾರದ ಅತ್ಯುನ್ನತ ಸಾರ್ವಜನಿಕ ನೀತಿ ಚಿಂತಕರ ಚಾವಡಿಯಾಗಿ ಕೆಲಸ ಮಾಡೋದು, ಆರ್ಥಿಕ ಅಭಿವೃದ್ಧಿಯನ್ನು ವೇಗಗೊಳಿಸೋದು, ಕೆಳಮಟ್ಟದಿಂದ ಸಂಪನ್ಮೂಲಗಳನ್ನು ಬಳಸಿ ಆರ್ಥಿಕ ನೀತಿ ನಿರ್ಮಾಣ ಮಾಡೋದು. ಚಟುವಟಿಕೆಗಳಲ್ಲಿ ನೀತಿ ಮತ್ತು ಕಾರ್ಯಕ್ರಮ ಚೌಕಟ್ಟು, ಸಹಕಾರಿ ಒಕ್ಕೂಟ ವ್ಯವಸ್ಥೆ, ಮೇಲ್ವಿಚಾರಣೆ ಮತ್ತು ಮೌಲ್ಯಮಾಪನ, ಚಿಂತಕರ ಕೂಟ, ಜ್ಞಾನ ಮತ್ತು ನಾವೀನ್ಯ ಸಮೂಹ. ಇನ್ನು ಬ್ಯಾಂಕ್ನಲ್ಲಿ ಖಾತೆ ತೆರೆಯುವುದರಿಂದ ಆಗುವ ಅನುಕೂಲಗಳನ್ನು ಕೇಳಿದ್ದಾರೆ. ಹಣದ ಭದ್ರತೆ, ಹಣದ ಪಾವತಿ, ಹಣ ವಸೂಲಿ, ಸಾಲ ಪಡೆಯೋದು, ವ್ಯವಹಾರ ಸುಲಭ, ಭದ್ರತಾ ಕಪಾಟು ಅಂತ ಬರಿಬೇಕು. ಇನ್ನು ಗ್ರಾಹಕ ನ್ಯಾಯಾಲಯಕ್ಕೆ ನಾವು ದೂರನ್ನು ಸಲ್ಲಿಸಬೇಕಾದ್ರೆ ಯಾವ ಮಾಹಿತಿ ಇರಬೇಕು? ನೋಡಿ, ಈ ದೂರುಗಳು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಕೈಬರಹ ಮತ್ತು ಬೆರಳಚ್ಚಿನ ಮಾದರಿಯಲ್ಲಿ ಇರಬೇಕು. ಈ ಮಾಹಿತಿಯಲ್ಲಿ ದೂರು ಕೊಡುವವರನ್ನ ಏನ್ ಮಾಡ್ಬೇಕಾಗ್ತದಪ್ಪ ಅಂತಂದ್ರೆ ಅವರ ಹೆಸರು, ವಿಳಾಸವನ್ನ ನಮೂದಿಸಬೇಕು. ಯಾವ ವ್ಯಾಪಾರಿ ಪೂರೈಕೆದಾರ ವಿರುದ್ಧ ದೂರು ಕೊಡಬೇಕೆಂಬುದನ್ನು ಪೂರ್ಣವಾಗಿ ಬರಿಬೇಕು. ಯಾವ ವಸ್ತುವಿನಿಂದ ನಷ್ಟವಾಗಿದೆ ಅಥವಾ ಮೋಸವಾಗಿದೆ ಎಂಬುದು, ನಷ್ಟ ಹೊಂದಿರುವ ಮೊಬಲಗಷ್ಟೆಂಬುದನ್ನು ಸರಿಯಾಗಿ ನಮೂದಿಸಬೇಕು. ನಷ್ಟದ ಸೂಕ್ತ ಪರಿಹಾರದ ಮೊಬಲಗು ಅಥವಾ ರಶೀದಿ. ದೂರಿಗೆ ಯಾವುದೇ ಶುಲ್ಕ ಇಲ್ಲ. ಗ್ರಾಹಕನೇ ನೇರವಾಗಿ ತನ್ನ ದೂರನ್ನ ಅಧ್ಯಕ್ಷರ ಮುಂದೆ ವಾದ ಮಾಡಬಹುದು. ಎಸ್, ಇದಕ್ಕೆ ವಕೀಲರ ಅವಶ್ಯಕತೆ ಇಲ್ಲ. ಇನ್ನು ತೀವ್ರವಾದಿಗಳ ಪಾತ್ರ ಬರ್ತದೆ ಅಂದ್ರೂ ಒಂದೇ. ಎಸ್, ಸೊ ತಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದ್ದಂಗೆ ಸ್ವಾತಂತ್ರ್ಯ ಹೋರಾಟದಲ್ಲಿ ನೆಹರು ಅವರ ಪಾತ್ರದ ಪ್ರಶ್ನೆ ಇದೆ. ಅವರು ಸಮಾಜವಾದಿ ಪಕ್ಷ ಸ್ಥಾಪನೆ, ಕೈಗಾರೀಕರಣ, ನವಭಾರತದ ಶಿಲ್ಪಿ, ಭಾರತದ ಮೊದಲ ಪ್ರಧಾನಮಂತ್ರಿ, ಹೋಮ್ ರೂಲ್ ಚಳವಳಿಯಿಂದ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗ್ತಾರೆ. ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಎಸ್ ಏನ್ ಮಾಡ್ತಾರಪ್ಪ ಅಂತಂದ್ರೆ ಲಾಹೋರ್ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ, ಸಂಸ್ಥಾನ ವಿಲೀನೀಕರಣ, ಮಿಶ್ರ ಆರ್ಥಿಕ ನೀತಿ ಜಾರಿ, ಆರ್ಥಿಕ ಅಭಿವೃದ್ಧಿಗಾಗಿ ಪಂಚವಾರ್ಷಿಕ ಯೋಜನೆಗಳು, ವಿದೇಶಾಂಗ ನೀತಿ ಮತ್ತು ಅಲಿಪ್ತ ನೀತಿ, ಚೀನಾದೊಂದಿಗೆ ಪಂಚಶೀಲ ತತ್ವಗಳಿಗೆ ಒಪ್ಪಂದ. ಇನ್ನು ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ತೀವ್ರವಾದಿಗಳ ಪಾತ್ರ ಅಂದ್ರೂ ಒಂದೇ, ತಿಲಕರ ಪಾತ್ರ ಅಂದ್ರೂ ಒಂದೇ. ಸೊ ಬಂಗಾಳ ವಿಭಜನೆ ವಿರೋಧ, ಸ್ವದೇಶಿ ಬಳಕೆಗೆ ಕರೆ, ಪೂರ್ಣ ಸ್ವರಾಜ್ಯ, ತಿಲಕರು ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಸೊ ನಾನು ಅದನ್ನು ಪಡೆದೇ ತೀರುತ್ತೇನೆ ಅಂತ ಹೇಳ್ತಾರೆ. ಧಾರ್ಮಿಕ ಹಬ್ಬ ಆಚರಣೆ, ಗಣೇಶ ಶಿವಾಜಿ ಹಬ್ಬ, ಕೇಸರಿ ಮರಾಠ ಪತ್ರಿಕೆ, ಹೋಮ್ ರೂಲ್ ಚಳವಳಿ, ತಿಲಕರು ಗೀತಾ ರಹಸ್ಯ ಪುಸ್ತಕ ಬರೀತಾರೆ. ನೆಕ್ಸ್ಟ್, ಖಾಯಂ ಜಮೀನ್ದಾರಿ ಪದ್ಧತಿಯು ರೈತರನ್ನ ಸಾಲದಲ್ಲಿ ಹುಟ್ಟಿ ಸಾಲದಲ್ಲಿ ಬದುಕಿ ಸಾಲದಲ್ಲೇ ಸಾಯುವಂತೆ ಮಾಡಿತು ಅಂತ ಏನ್ ಮಾಡಿದಾರಪ್ಪ ಅಂತಂದ್ರೆ ಕೇಳಿದ್ದಾರೆ.
ಇಲ್ಲಿ ನೀವೇನು ಬರಿಬೇಕಾಗಿತ್ತಪ್ಪ ಅಂತಂದ್ರೆ ಜಮೀನ್ದಾರಿ ವರ್ಗ ಸೃಷ್ಟಿ, ರೈತರ ಮೇಲಿನ ಶೋಷಣೆ ಹೆಚ್ಚಳ, ಭೂಮಿ ಮಾರಾಟದ ವಸ್ತು, ಜಮೀನನ್ನು ಜಮೀನನ್ನು ಪರಭಾರೆ ಮಾಡಾಯಿತು, ರೈತರು ಕೈಗಾರಿಕೆಗೆ ಬೇಕಾದ ಕಚ್ಚಾ ವಸ್ತುಗಳನ್ನು ಬೆಳಿಬೇಕಾಯಿತು, ಲೇವಾದೇವಿಗಾರರು ಮತ್ತು ಶ್ರೀಮಂತರು ಬಲಿಷ್ಠರು ಆಗ್ತಾರೆ. ವಿಶ್ವಸಂಸ್ಥೆಯ ಸಾಧನೆಗಳು, ವಿಶ್ವ ಶಾಂತಿ ಮತ್ತು ಮಾನವ ಹಕ್ಕುಗಳ ರಕ್ಷಣೆ, ನೆಕ್ಸ್ಟ್ ಸುಯೇಜ್ ಕಾಲುವೆ, ಕಾಶ್ಮೀರ, ಕಾಂಗೋ ಮುಂತಾದ ಸಮಸ್ಯೆಗಳಿಗೆ ಪರಿಹಾರ, ಅಣ್ವಸ್ತ್ರ ಮತ್ತು ಸಂಘರ್ಷ, ಎಸ್ ಅಣ್ವಸ್ತ್ರ ಮತ್ತು ನಿಶಸ್ತ್ರೀಕರಣಕ್ಕೆ ನಿರಂತರ ಪ್ರಯತ್ನ, ರಾಜಕೀಯ ಸಂಘರ್ಷದ ನಿವಾರಣೆ, ಸಾಮಾಜಿಕ ಪ್ರಗತಿ, ಆರ್ಥಿಕ ಕ್ಷೇತ್ರದಲ್ಲಿ ಒಪ್ಪಂದ, ಸಾಮಾಜಿಕ ಕಳಕಳಿ, ಮಾನವ ಹಕ್ಕುಗಳ ಘೋಷಣೆ, ವರ್ಣಭೇದ ನೀತಿಗಳನ್ನು ರದ್ದನ್ನ ಮಾಡದ. ಇನ್ನು ವ್ಯವಸಾಯ ಅಂದರೆ ಏನು, ವ್ಯವಸಾಯದ ಪ್ರಕಾರಗಳು. ಇಲ್ಲಿ ಭೂಮಿಯನ್ನ ಉಳುಮೆ ಮಾಡಿ ಸಸ್ಯಗಳನ್ನು ಪೋಷಿಸಿ ಅದರಿಂದ ಮಾನವ ಮತ್ತು ಪ್ರಾಣಿಗಳಿಗೆ ಉಪಯೋಗವನ್ನು ಮಾಡೋದೇ ವ್ಯವಸಾಯ. ವ್ಯವಸಾಯದ ಪ್ರಕಾರಗಳು ಸಾಂದ್ರ ಬೇಸಾಯ, ಜೀವನಾಧಾರ ಬೇಸಾಯ, ವಾಣಿಜ್ಯ ಬೇಸಾಯ, ಮಿಶ್ರ ಬೇಸಾಯ, ತೋಟಗಾರಿಕಾ ಬೇಸಾಯ, ಪುಷ್ಪ ಬೇಸಾಯ. ಇನ್ನು ಭಾರತದ ನಕ್ಷೆಯಲ್ಲಿ ಸೊ ನೋಡಿ, ಇದು ನವಸೇವಾ ಅಂತ ಬರ್ತದ, ನವಸೇವಾ. ಬಿ ಇರೋದು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಬರ್ತದ, ಸಿ ಇರೋದು ಕನ್ಯಾಕುಮಾರಿ, ಇನ್ನು ಡಿ ಇರೋದೇನಪ್ಪ ಅಂದರೆ ಚೆನ್ನೈ ಅಂತ ನಾವೇನು ಮಾಡ್ತೀವಿ ಹೇಳ್ತೀವಿ. ಇಷ್ಟಿತ್ತು ಈ ಪ್ರಶ್ನೆ ಪತ್ರಿಕೆ ಅಂತ ಹೇಳ್ತಾ ಸಿಗ್ತೀನಿ ಇನ್ನೊಂದು ಹೊಸ ಪ್ರಶ್ನೆಯೊಂದಿಗೆ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ.